ಆತ್ಮೀಯರೇ, ವಂದನೆಗಳು. ಇಂದು ನಾನು ನಿಮ್ಮೆದುರಿಗೆ ತಂದಂಥ ಚರ್ಚಾ ವಿಷಯ ಸ್ಪರ್ಧಾ ಜಗತ್ತಿನಲ್ಲಿ ಪಿ ಸಿ ಇರ್ಬೋದು, ಎಸ್ ಡಿ ಎ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಶ್ನೆ ಮಾಲಿಕೆ ತಂದಿದ್ದೇನೆ, ನಿಮ್ಮೆದುರು ಇಡ್ತೇನೆ, ನೋಡಿ. ಸಹಾಯಕ್ಕೆ ಬಂದರೆ ನನ್ನ ಶ್ರಮ ಸಾರ್ಥಕ ಎಂದು ಅಂದ್ಕೊಳ್ತೇನೆ. ರೈತವಾರಿ ಪದ್ಧತಿಯನ್ನು ಬಾರಾಮಹಲಿನಲ್ಲಿ ಮೊದಲು ಜಾರಿಗೆ ತಂದವರು ಅಲೆಕ್ಸಾಂಡರ್ ರೀಡ್, ಸಾವಿರದ ಏಳುನೂರ ತೊಂಬತ್ತೆರಡು. ಸ್ವಾತಂತ್ರ್ಯದ ನಂತರ ಭಾರತಕ್ಕೆ ಹರಸಾಹಸದ ಕೆಲಸವಾದದ್ದು ಮತೀಯ ಗಲಭೆಗಳಿಂದ. ಬಂಕಿಮಚಂದ್ರ ಚಟರ್ಜಿ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯ ಅವರ ಪ್ರಥಮ ಕಾದಂಬರಿ ದುರ್ಗೇಶ್ ನಂದಿನಿ. ಸಾವಿರದ ಎಂಟುನೂರ ಐವತ್ತ ಏಳರ ಜೂನ್ನಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು ಬೇಗಂ ಹಜರತ್ ಮಹಲ್. ಹಿಂದೂಸ್ತಾನದ ಪ್ರಥಮ ನಕ್ಷೆ ನೀಡಿದವರು ಜೇಮ್ಸ್ ರನ್ನೆಲ್. ಭಕ್ತಿ ಎಂಬ ಸಂಸ್ಕೃತ ಪದವು ಭಜ್ ಎಂಬ ಮೂಲದಿಂದ ಬಂದಿದೆ, ಹಾಗೆಂದರೆ ಜ್ಞಾನ. ತರುಣ ಬಂಗಾಳ ಚಳವಳಿಯ ಹರಿಕಾರ ಹೆನ್ರಿ ಲೂಯಿಸ್ ವಿವಿಯನ್ ಡಿರೋಜಿಯೋ. ಮಾರುಕಟ್ಟೆಗಳನ್ನು ನಿಯಂತ್ರಿಸಲು ಅಲಾವುದ್ದೀನ್ ಖಿಲ್ಜಿಯು ನೇಮಿಸಿದ ಉನ್ನತ ಅಧಿಕಾರಿ ಸಹನಾ ಇ ಮಂಡಿ. ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದದ್ದು ವಿರೂಪಾಕ್ಷ ದೇವಾಲಯ. ಎರಡನೇ ಬೌದ್ಧ ಮಹಾಸಮ್ಮೇಳನ ಸಮಾವೇಶ ನಡೆದದ್ದು ವೈಶಾಲಿ. ಗುಪ್ತ ವಂಶ ಸ್ಥಾಪಕ ಶ್ರೀಗುಪ್ತ. ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನ ಮಂತ್ರಿಮಂಡಲವನ್ನು ಹೊಂದಿದವರು ಛತ್ರಪತಿ ಶಿವಾಜಿ. ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ಹೆಸರಿನ ರಾಜಧಾನಿ ನಿರ್ಮಿಸಿದವರು ಒಂದನೇ ರಾಜೇಂದ್ರ ಚೋಳ. ಚೀನಾ ರಾಜನ ಆಸ್ಥಾನಕ್ಕೆ ರಾಯಭಾರಿಯನ್ನು ಕಳುಹಿಸಿಕೊಟ್ಟವರು ಬುಕ್ಕರಾಯ. ಅಕ್ಬರ್ ನಾಮ್ ಆಂಗ್ಲ ಭಾಷೆಗೆ ಭಾಷಾಂತರಿಸಿದವರು ಹೆನ್ರಿ ಜಿ ವಿ ರೀಡ್ಸ್. ಕಲ್ಕತ್ತಾದಲ್ಲಿ ಫೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದವರು ಫ್ರಾನ್ಸಿಸ್ ಬುಟಾನನ್. ಸಿಮ್ಲಾವನ್ನು ಒಂದು ಬೇಸಿಗೆ ಧಾಮವಾಗಿ ಈ ಯುದ್ಧದಲ್ಲಿ ಗುರುತಿಸಿದವರು ಗೂರ್ಖಾ ಯುದ್ಧ.
ಭಾರತದ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು ಎಂದು ಹೇಳಿದವರು ಚಾರ್ಲ್ಸ್ ಮೆಟ್ಕಾಫ್. ಚಿತ್ತೋಡ್ಗಢದ ಪ್ರಖ್ಯಾತ ವಿಜಯ ಸ್ತಂಭ ನಿರ್ಮಿಸಿದವರು ಗುಹಿಲರು. ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನು ಪತ್ತೆ ಮಾಡಿದವರು ಚಾರ್ಲ್ಸ್ ಬೇದನ್. ಮೊದಲನೇ ಕರ್ನಾಟಕ ಯುದ್ಧವು ಈ ಒಪ್ಪಂದದ ಮೂಲಕ ಕೊನೆಗೊಂಡಿತು. ಎಕ್ಸ್ ಲಾ ಛಪೆಲ್. ಸಾವಿರದ ಏಳುನೂರ ಎಂಬತ್ತ ನಾಲ್ಕರ the Asiatic ಸೊಸೈಟಿಯನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದವರು ವಿಲಿಯಂ ಜೋನ್ಸ್. ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞೆ ಹ್ಯಾಟ್ಶೆಪ್ಸುತ್. ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು ಸರ್ ಮಿರ್ಜಾ ಇಸ್ಮಾಯಿಲ್. ವಾತಾಪಿಕೊಂಡ ಎಂಬ ಬಿರುದು ಪಡೆದ ಪಲ್ಲವ ದೊರೆ ಒಂದನೇ ನರಸಿಂಹ. ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕ ಮಲ್ಲಿಕಾಫರ್. ಜಗತ್ತು ಮಾಯೆ, ಬ್ರಹ್ಮ ಮಾತ್ರ ಸತ್ಯ ಎಂದು ಪ್ರತಿಪಾದಿಸಿದವರು ಶಂಕರಾಚಾರ್ಯರು. ದಾಮ್ ಎಂಬ ಹೊಸ ಬಳ್ಳಿಯ ಹೊಸ ಬೆಳ್ಳಿಯ ನಾಣ್ಯವನ್ನು ಚಲಾವಣೆಗೆ ತಂದವರು ಶೇರ್ ಶಹಾ ಸೂರಿ. ಎರಡನೇ ಶಿವಾಜಿ ಎಂದು ಪ್ರಸಿದ್ಧನಾಗಿದ್ದ ಪೇಶ್ವೆ ಒಂದನೇ Bajirao. Secret Book of the East ಪುಸ್ತಕ ರಚಿಸಿದವರು ಮ್ಯಾಕ್ಸ್ ಮೂಲರ್. ಮೆಸೊಪಟೇಮಿಯನ್ನರ ಪ್ರಸಿದ್ಧ ಮಹಾಕಾವ್ಯ ಗಿಲ್ಗಮಿಶ್. ಮೆಸೊಪಟೇಮಿಯನ್ನರ ಪ್ರಸಿದ್ಧ ಮಹಾಕಾವ್ಯ ಗಿಲ್ಗಮಿಶ್. ನವಕೋಟಿ ನಾರಾಯಣ ಎಂದು ಪ್ರಸಿದ್ಧರಾದವರು ಚಿಕ್ಕ ದೇವರಾಜ ಒಡೆಯರ್. ಸ್ವದೇಶ ವ್ರತ ನಾಟಕ ರಚಿಸಿದವರು ಉಮಾಬಾಯಿ ಕುಂದಾಪುರ. ಗರುಡ ಎಂಬ ವಿಶೇಷ ಅಂಗರಕ್ಷಕ ದಳವನ್ನು ಹೊಂದಿದ್ದ ಅರಸರು ಹೊಯ್ಸಳರು. ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದು ಪ್ರತಿಪಾದಿಸಿದವರು ಮಧ್ವಾಚಾರ್ಯರು. ದೀನ್ ಇಲಾಹಿ ಹೊಸ ಪಂಥವನ್ನು ಸ್ಥಾಪಿಸಿದ ಮೊಘಲ್ ಸುಲ್ತಾನ ಅಕ್ಬರ್. ಮಾನವ ಸ್ವತಂತ್ರವಾಗಿ ಜನಿಸಿದ, ಆದರೆ ಎಲ್ಲೆಲ್ಲೂ ಸರಪಳಿಯಿಂದ ಬಂಧಿಸಲ್ಪಟ್ಟಿದ್ದಾನೆ ಎಂದವರು ರೂಸೋ. ತರುಣ ಇಟಲಿ ಪಕ್ಷವನ್ನು ಸ್ಥಾಪಿಸಿದವರು ಮ್ಯಾಜಿನಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಪ್ಪಂದದ ಮೂಲಕ ಕೊನೆಗೊಂಡಿತು. ಮಂಗಳೂರು ಒಪ್ಪಂದ. ಲಾಲಾ ಲಜಪತ್ ರಾಯ್ ಈ ಚಳವಳಿಯ ಸಂದರ್ಭದಲ್ಲಿ ಹತರಾದರು. Simon go back. ನಿನೇಹ್ ನಗರದಲ್ಲಿ ಉತ್ತಮ ಗ್ರಂಥಾಲಯವನ್ನು ನಿರ್ಮಿಸಿದವರು ಅಸುರಬಾನಿಪಾಲ್. ಮೃಚ್ಛಕಟಿಕ ಕೃತಿ ರಚಿಸಿದವರು ಶೂದ್ರಕ. ಹೋರಾಟಕ್ಕೆ ಪೂರಕವಾದ ಲೇಖನಗಳನ್ನು ಗುಟ್ಟಾಗಿ ಮುದ್ರಿಸಿ ಜ್ವಾಲೆ ಪತ್ರಿಕೆಯಲ್ಲಿ ಪ್ರಕಟಿಸಿದವರು ಯಶೋಧರಮ್ಮ ದಾಸಪ್ಪ.
ಬೋಸರು ಸ್ಥಾಪಿಸಿದ ಆಜಾದ್ ಹಿಂದ್ ಸರ್ಕಾರ ಸರ್ಕಾರದ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು ಅತ್ತಾವರೆ ಯಲ್ಲಪ್ಪ. ತಾನು ದೇವರ ಪ್ರತಿನಿಧಿ ಎಂದು ಹೇಳಿಕೊಂಡ ದೆಹಲಿ ಸುಲ್ತಾನ ಬಲ್ಬನ್. ಕರ್ನಾಟಕದ ಕಬೀರ ಎಂದು ಹೆಸರಾದವರು ಶಿಶುನಾಳ ಶರೀಫ್. ಮೂರನೇ ಕೃಷ್ಣರಾಜ ಒಡೆಯರರ ದಿವಾನರು ದಿವಾನ್ ಪೂರ್ಣಯ್ಯ. ಭಾರತದ ರಾಷ್ಟ್ರೀಯತೆಯ ಪಿತಾಮಹ ಸ್ವಾಮಿ ವಿವೇಕಾನಂದ. ಕಾವ್ಯಮೀಮಾಂಸೆ ಕೃತಿಯ ಕರ್ತೃ ರಾಜಶೇಖರ. ಮಹಾಮಲ್ಲ ಮತ್ತು ವಾತಾಪಿಕೊಂಡ ಎಂಬ ಬಿರುದು ಹೊಂದಿದವರು ಒಂದನೇ ನರಸಿಂಹವರ್ಮ. ಚೋಳರ ಕಾಲದಲ್ಲಿ ಇರುವ ಗ್ರಾಮ ಸಭೆಯ ಹೆಸರು ಮಹಾಸಭಾ. ವೇದಗಳನ್ನು ಹೀಗೂ ಕರೆಯುತ್ತಾರೆ ಸಂಹಿತೆ. ಹರ್ಷವರ್ಧನ ಇತಿಹಾಸವನ್ನು ತಿಳಿಸುವ ಹರ್ಷಚರಿತ ಗ್ರಂಥ ರಚಿಸಿದವರು ಬಾಣಭಟ್ಟ. ಭಾರತದ ರಾಷ್ಟ್ರೀಯ ಆದಾಯ ಮಾಪನದ ಮೊದಲ ಪ್ರಯತ್ನ ಕೈಗೊಂಡವರು V K R V Rao. ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಹೀಗೆನ್ನುತ್ತಾರೆ ಘಟಿಕಾಲಯಗಳು. ಸಿಂಧೂ ನಾಗರಿಕತೆಯ ಸಮಕಾಲೀನ ನಾಗರಿಕತೆ ಗ್ರೀಕ್ ನಾಗರಿಕತೆ. Poverty and on British Rule in India ಪುಸ್ತಕ ರಚಿಸಿದವರು ದಾದಾಬಾಯಿ ನವರೋಜಿ. ಸಂಗಮ್ ಸಾಹಿತ್ಯದ ಕೇಂದ್ರ ಮದುರೈ. ಪ್ರಸಿದ್ಧ ಸ್ವರಾಜಿಸ್ಟ್ ದಳವು ಈ ಚಳವಳಿಯ ವೈಫಲ್ಯದ ನಂತರ ಸ್ಥಾಪನೆಯಾಯಿತು ಅಸಹಕಾರ ಚಳವಳಿ. ಗಾಂಧಿ ಇರ್ವಿನ್ ಒಪ್ಪಂದ ನಡೆದದ್ದು ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಐದರಂದು. ಮೈಸೂರಿನ ಓರಿಯೆಂಟಲ್ ಲೈಬ್ರರಿ ಸ್ಥಾಪಿಸಿದ ದಿವಾನರು ಶೇಷಾದ್ರಿ ಅಯ್ಯರ್. ಚಾಲುಕ್ಯರ ಸೈನ್ಯವು ಈ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ ಕರ್ನಾಟಕ ಬಲ. ಮದ್ರಾಸ್ನಲ್ಲಿ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಥಾಮಸ್ ಮನ್ರೋ. ಬಿಜಾಪುರದ ಗೋಳಗುಮ್ಮಟ ನಿರ್ಮಿಸಿದವರು ಮಹಮ್ಮದ್ ಆದಿಲ್ ಶಹಾ. ದೇವಗಿರಿಯ ಯಾದವರ ಕಾಲದಲ್ಲಿ ಹೊಸದಾಗಿ ಬೆಳಕಿಗೆ ಬಂದ ವಾಸ್ತುಶೈಲಿ ಹೇಮಾದಪಂಥಿ ಶೈಲಿ. ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಪ್ರಾಕೃತ. ಮೊಘಲರ ಆಸ್ಥಾನದಲ್ಲಿದ್ದ ಯಾರನ್ನು ತುರ್ನಿಸ್ ಎಂದು ಕರೆಯುತ್ತಿದ್ದರು? ಮಧ್ಯ ಏಷ್ಯಾ ಮೂಲದವರು. ಶಿವಾಜಿಯನ್ನು ಶಿಕ್ಷಿಸಲು ಬಿಜಾಪುರದ ದೊರೆಯಿಂದ ಕಳುಹಿಸಲ್ಪಟ್ಟವರು ಅಫ್ಜಲ್ ಖಾನ್. ಪ್ರಸಿದ್ಧ ಜೈನ ಪಂಡಿತನಾದ ಜಿನಸೇನನ ಆಶ್ರಯದಾತ ಅಮೋಘವರ್ಷ.
ನೋಳಂಬವಾಡಿಕೊಂಡ ಮತ್ತು ತಲಕಾಡಗೊಂಡ ವಿಶೇಷಣಗಳು ಈ ರಾಜನ ನಾಣ್ಯದ ಮೇಲಿವೆ. ಬಿಟ್ಟಿದೇವ. ಅಕ್ಬರನು ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜ ನಿರ್ಮಿಸಲು ಕಾರಣ ಗುಜರಾತ್ ವಿಜಯ. ಆಯುರ್ವೇದದ ಸ್ಥಾಪಕರು ಚರಕ. ಇಸ್ಲಾಂ ಕಾನೂನುಗಳನ್ನು ತತ್ವ ಇ ಅಲಂಗೀರ್ ಎಂಬ ಪುಸ್ತಕದಲ್ಲಿ ಸಂಯೋಜಿಸಿ ಪರಿಚಯಿಸಿದವರು ಔರಂಗಜೇಬ್. ದಾರಾ ಶಿಕೋ ಪರ್ಷಿಯನ್ಗೆ ಉಪನಿಷತ್ತುಗಳನ್ನು ಭಾಷಾಂತರ ಮಾಡಿದ್ದು ಈ ಶೀರ್ಷಿಕೆ ಅಡಿಯಲ್ಲಿ ಸಿರ್ ಇ ಅಕ್ಬರ್. ನಾಟ್ಯಶಾಸ್ತ್ರ ಕೃತಿಯನ್ನು ಬರೆದವರು ಭರತ ಮುನಿ. ಭರತ ರಂಗಭೂಮಿಯ ಪಿತಾಮಹ. ವಿಶ್ವ ಆರೋಗ್ಯ ಸಂಸ್ಥೆಯ ಅಧ್ಯಕ್ಷರಾಗಿದ್ದ ಏಕೈಕ ಭಾರತೀಯ ಮಹಿಳೆ ರಾಜಕುಮಾರಿ ಅಮೃತ್ ಕೌರ್. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಬಿಟ್ಟು ತೊಲಗಿ ಚಳವಳಿ ಪ್ರಾರಂಭವಾದಾಗ ಇದ್ದ ವೈಸ್ರಾಯ್ ಲಾರ್ಡ್ ಲಿಸ್ ಲಿನ್ಲಿತ್ಗೋ ಲಾರ್ಡ್ ಲಿನ್ಲಿತ್ಗೋ. ಯಾವ ರಾಜನ ಆಡಳಿತದ ಅವಧಿಯಲ್ಲಿ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಪ್ರತಿಬಿಂಬಿತವಾಗಿದೆ? ಅಶೋಕ. ಈ ವರದಿಯನ್ನು ಆಧರಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕದ ರಚನೆಯಾಯಿತು. ಫಜಲ್ ಅಲಿ ಆಯೋಗ. ಕರ್ನಾಟಕದ ಅನನ್ಯತೆಯನ್ನು ನಿರೂಪಿಸಿದ ಕೃತಿ ಕವಿರಾಜಮಾರ್ಗ. ಶ್ರೀರಂಗಪಟ್ಟಣದಲ್ಲಿ ನಡೆದ ನಾಲ್ಕನೇ ಮೈಸೂರಿನ ಯುದ್ಧದಲ್ಲಿ ಸೋತು ಹತರಾದವರು ಟಿಪ್ಪು ಸುಲ್ತಾನ್. ಕುತುಬ್ ಮಿನಾರ್ ಬಳಿ ಇರುವ ಪ್ರಸಿದ್ಧವಾದ ಉಕ್ಕಿನ ಸ್ತಂಭ ಇವರಿಗೆ ಸೇರಿದೆ. ಗುಪ್ತರು. ಚಾಲುಕ್ಯರ ಎರಡನೇ ರಾಜಧಾನಿಯಾಗಿದ್ದ ಬಾದಾಮಿಯ ಮೊದಲ ಹೆಸರು ವಾತಾಪಿ. ಎರಡನೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾರತದ ಕಾರ್ಮಿಕರನ್ನು ಪ್ರತಿನಿಧಿಸಿದವರು ವರ ವಿ ವಿ ಗಿರಿ. ಕವಿರಾಜ ಮಾರ್ಗ ಇವರ ಕಾಲದಲ್ಲಿ ರಚಿಸಿದ ಕೃತಿ ಒಂದನೇ ಅಮೋಘ ವರ್ಷ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರಚಿತವಾದ ರಾಷ್ಟ್ರೀಯ ಯೋಜನಾ ಮಂಡಳಿಯ ಮೊದಲ ಅಧ್ಯಕ್ಷರು ಜವಾಹರಲಾಲ್ ನೆಹರು. ಭಾರತಕ್ಕಾಗಿ ಜನತೆಯ ಯೋಜನೆಯನ್ನು ಹತ್ತೊಂಬತ್ತು ನಲವತ್ತ್ನಾಲ್ಕರಲ್ಲಿ ರೂಪಿಸಿದವರು ಎಂ ಎನ್ ರಾಯ್. ಮಧ್ವಾಚಾರ್ಯರ ಜನ್ಮಸ್ಥಳ ಉಡುಪಿ. ಎಲ್ಲೋರದಲ್ಲಿ ಅತ್ಯಂತ ಪ್ರಸಿದ್ಧ ಗುಹಾ ದೇವಾಲಯ ಕೈಲಾಸ ದೇವಾಲಯ. ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಮೊಘಲ್ ಸೇನಾನಿಯಾದ ಬೆಂಗಳೂರಿನ ಕೊಂಡ ಮೈಸೂರಿನ ದೊರೆ ಮೊಘಲ್ ಸೇನಾನಿಯಿಂದ ಚಿಕ್ಕ ದೇವರಾಜ ಒಡೆಯರ್. ಹರಪ್ಪ ನಾಗರಿಕತೆ ಕಾರ್ಯದಲ್ಲಿ ಕಾಣದ ಲೋಹ ಕಾಣದ ಲೋಹ ಕಬ್ಬಿಣ. ಯುರೋಪಿಯನ್ನರು ಭಾರತಕ್ಕೆ ಪರಿಚಯಿಸಿದ ಬೆಳೆ ನೆಲಗಡಲೆ, ಈರುಳ್ಳಿ, ಮೆಕ್ಕೆಜೋಳ, ಆಲೂಗಡ್ಡೆ. ಆರ್ಥಿಕತೆಯ ಬಸಿದು ಹೋದ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ದಾದಾಬಾಯಿ ನವರೋಜಿ. ಯಾರ ದಿಗ್ವಿಜಯದೊಂದಿಗೆ ಕರ್ನಾಟಕದಲ್ಲಿ ಹೊಯ್ಸಳರ ಆಧಿಪತ್ಯ ಕೊನೆಗೊಂಡಿತು? ದೆಹಲಿ ಸುಲ್ತಾನರ ದಿಗ್ವಿಜಯ.
ಬೌದ್ಧ ಮತಕ್ಕೆ ಸಂಬಂಧಿಸಿದ ಪದ್ಮಸಂಭವ ವಿಹಾರ ಇರುವುದು ಬೈಲುಕುಪ್ಪೆಯಲ್ಲಿ. ಸಂವಾದ ಕೌಮುದಿ ಬಂಗಾಳಿ ನಿಯತಕಾಲಿಕೆಯನ್ನು ಪ್ರಾರಂಭಿಸಿದವರು ರಾಜಾರಾಮ್ ಮೋಹನ್ ರಾಯ್. ಇಂಗ್ಲೆಂಡಿನ ಮೊದಲ ಪ್ರಧಾನಿ ರಾಬರ್ಟ್ ವಾಲ್ಪೋಲ್. ಜೈ ಹಿಂದ್ ಎಂಬ ಘೋಷಣೆಯನ್ನು ಕೊಟ್ಟವರು ಸುಭಾಷ್ ಚಂದ್ರ ಬೋಸ್. ಆತ್ಮೀಯ ಸ್ಪರ್ಧಾಕಾಂಕ್ಷಿಗಳೇ, ಪರೀಕ್ಷೆಗೆ ಸಹಾಯವಾಗ್ಬೋದು. ನೀವು ಪರೀಕ್ಷೆಗೆ ಸಹಾಯವಾಗಿದ್ದೆ ಆದರೆ ನನ್ನ ಶ್ರಮ ಸಾರ್ಥಕ. ತಾವು ಅಭ್ಯಾಸ ಮಾಡಿ, ಬೇರೆ ಅಭ್ಯಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ಶೇರ್ ಮಾಡಿಕೊಡಿ. ಯಾರು ಇದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಧ್ವನಿಗೆ ಇನ್ನಷ್ಟು ಬೆಂಬಲವನ್ನು ವ್ಯಕ್ತಪಡಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.